ಮಗನೇ, ಎಲ್ಲಿಗೆ ಹೋಗ್ತಾ ಇದೀವಿ?
ಗುಡ್ಡ ಉಗ್ಗಕ್ಕೆ.
ಗುಂಡನ ಹುಡ್ಕಕ್ ಹೋಗ್ತಾ ಇದೀವಾ?
ಹಾ, ಗುಡ್ಡ ಗುಡ್ಡ ಬಾ, ಬಿಕ್ಕಿಟ್ಕೊಂಡಿರ್ ಬಾ,
ಹಾಂ, ಮದುವೆ ಮಾಡಿಸ್ತೀನಿ ಬಾ ಅನ್ನು.
ಬಂದ ಬಸಿದ್ ಬಾ.
ಹಾಂ
ಗರ್ಲ್ ಫ್ರೆಂಡ್ ಹೋಗಿದ್ದ ಗುಡ್ಡ ಹುಡ್ಕಕ್ಕೆ.
ಹಾಂ ಹಾಂ ಗರ್ಲ್ ಫ್ರೆಂಡ್ ಹುಡ್ಕಕ್ಕೆ ಹೋಗಿದ್ಯಾ?
ಹಾ, ಯಾವ ಯಾರು ಕಟ್ಟಾಕ ಯಾರು ಕಟ್ಟಾಕ ಗುಡ್ಡ ಅಂತ.
ಹಾಂ, ನಾವೇ. ನಮಸ್ತೆ ಗೆಳೆಯರೇ, ನಾನು Yakshith Gowda ಮಾತಾಡ್ತಾ ಇದ್ದೀನಿ. ನನ್ನ ಜೊತೆ ಇದ್ದಾನೆ ನಮ್ಮ ಅಣ್ಣನ ಮಗ ಯಥರ್ವಾ. ಏನು ಮಗನೇ, ನಿನ್ನ ಹೆಸರೇನು ಹೇಳು?
ಎಂತವ್ವ
ಯಥರ್ವಾ. ಹಾ ಮಗನೇ, ಎಲ್ಲಿಗೆ ಹೋಗ್ತಾ ಇದೀವಿ?
ಗುಡ್ಡ ಉಗ್ಗಕ್ಕೆ.
ಗುಂಡನ ಹುಡ್ಕಕ್ ಹೋಗ್ತಾ ಇದೀವಾ?
ಹಾ,
ಗುಂಡ ಅಂದ್ರೆ ಯಾರು?
ನಮ್ಮನ ಗುಡ್ಡ, ನಮ್ಮಲ್ಲ ಗುಡ್ಡ
ಹಾ, ನಮ್ಮನೆ ಗುಂಡ. ನಮ್ಮನೆ ಗುಂಡ ಅವನ್ ಯಾರು? ಕೋತಿನ, ನಾಯಿನ, ಕುರಿನ?
ಗುಡ್ಡ ಅಂತ ಕರಿಬೇಕು. ಗುಡ್ಡ ಅನ್ನೋದು
ಅವನ ಗುಂಡ, ಅವನ್ ಗುಂಡ ಅಂತ ಕರಿಬೇಕಾ?
ಆ ಗುಡ್ಡ ಅಂತ ಹೇಳೋದು ನಾನು.
ಓ ಹೌದಾ, ಸರಿ ಹುಡ್ಕನ.
ಆ
ಯಾಕೆ ಎಷ್ಟು ದಿವಸದಿಂದ ಮನೆಗೆ ಬಂದಿಲ್ಲ?
ಅದು ಅದು ಬರಲ್ಲ, ಅದು ಉಕ್ಬೇಕು.
ಹಾ,
ಆಗ ಉಕ್ಕದ್ರೆ ಬರೋದು.
ಹುಡ್ಕುದ್ರೆ ಬರುತ್ತಾ, ಅದಾಗೆ ಬರಲ್ವಾ?
ಆಹಾ,
ಓ, ಅಷ್ಟೊಂದು ಪೋಲಿ ಬಿದ್ದಿದ್ದಾನ ಅವನು.
ಆ
ಹಾ, ಕಳ್ಳ, ಅವನಿಗೆ ಕರೆಕ್ಟಾಗಿ ಹೇಳ್ಕೊಟ್ಟಿಲ್ಲ ನೀನು.
ಅದು ದೊಡ್ಡದು, ಅದು ದೊಡ್ಡ ತೇರು.
ಹ್ಮ್, ಅದು ದೊಡ್ಡದಿರುತ್ತಾ?
ಆ ದೊಡ್ಡ ತೇರು ಅವಾಗ ಬಿಚ್ಚಿಗಾಗಲಿ ಈಗ ಗಟ್ಟಿರುತ್ತೆ.
ಹ್ಮ್ ಹಾ, ನೋಡಂತಡಿ, ನಮ್ಮನೆ ಗುಂಡನ ಎಲ್ಲಿ ಅಂತ ಹುಡ್ಕಣ. ಅವನ ಜೊತೆ ಅವ್ನು ಯಾರ ಜೊತೆ ಹೋಗಿದ್ದಾನೆ?
ಅದು ಬೇಡ ಮನೆಗೆ ಹೋಗಿದೆ, ಗರ್ಲ್ಸ್ ಮನೆಗೆ
ಏನಕ್ಕೆ ಹೋಗಿದ್ದಾನೆ? ಗರ್ಲ್ ಫ್ರೆಂಡ್ ನೋಡಕ?
ಗರ್ಲ್ ಫ್ರೆಂಡ್ ಹೋಗಿದ್ದೆ ಕಚ್ಚಿಕೆ ಕಳ್ಳರ
ಹೌದು. ಹಾ, ಕಳ್ಳನ್ ಥರ.
ಕಳ್ಳ ಕಚ್ಚಕ್ಕೆ ಹೋಗಿದ್ದೆ.
ಹಾ, ಕಳ್ಳ ಕಚ್ಚಕ್ ಹೋಗಿದ್ದಾನಾ?
ಆ ಅಲ್ಲಿ ಕೂಲ್ ಇರತ್ತೆ, ಅಲ್ಲಿ ಕೂಲು.
ಹಾ, ಹೌದಾ, ಸರಿ ಸರಿ, ಹೋಗಿ ಹುಡ್ಕಂತ ತಡಿ ಈಗ. ಹ್ಞೂ, ಎಲ್ಲಿ ಗುಂಡ? ಹಾ, ಕಾಣಿಸ್ತಾ ಇಲ್ವಾ? ಓ, ಹಂಗಾರೆ ಬೇಡವಾ ಗುಂಡ ಮನೆಗೆ?
ಅಲ್ಲಿ ಬೇಡ ಬರಲಿ,
ಬಿಟ್ಟೋಗೋಣ ಅತ್ಲ ಗುಂಡುನ, ಬೇಡ ಅಂತ.
ಅದು ಅವ್ವ ಬರಲಿದೆ.
ಹಾಂ, ಅವ್ವ ಮನೇಲಿ ಐತಾ?
ಆ
ಬೇಡ ಬಿಡು ಗುಂಡ.
ಯಾಕ
ಬೇಕಾ ನಿಂಗೆ ಗುಂಡ? ಕರಿ ಗುಂಡ ಗುಂಡ ಬಾ ಅನ್ನು,
ಗುಡ
ಗುಂಡ ಗುಂಡ ಬಾ ಅನ್ನು,
ಗುಡ ಗುಡ ಬಾ.
ಬಾ ಬಾ, ಕುಕು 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 ಅನ್ನು.
ಯಾಕೆ ಇದು ಗೊತ್ತಿಲ್ಲ, ನಾಯಿ ಬರ್ತೈತೆ.
ಯಾ, ಹ್ಞೂ, ನಾಯಿ ಬತ್ತೈತಾ?
ಹಾ, ಫೋಟೋ ತೆಕ್ಕೊಬಳಿಕೆ, ಫೋಟೋ ತೆಕ್ಕೊಬಳಿಕೆ ಬರ್ತೈತೆ ನಾಯಿ.
ಹಾಂ, ಫೋಟೋ ತಕೊಳಕ್ ಬತ್ತೈತಾ ಅದುವೇ?
ಹಾ,
ನಮ್ಮನೆ ಗುಂಡ ಬತ್ತಲ್ವಲ್ಲ, ಗುಂಡ ಎಲ್ಲ ಹೋಯ್ತು, ಬೇರೆ ನಾಯಿ ಬಂತು, ಗುಂಡ ಇಲ್ಲ, ಗುಂಡುಂದು ನಮ್ಗೆ ಇಲ್ಲ, ಗುಂಡ ಇಲ್ಲ. ಏ ಗುಂಡ ಇಲ್ಲ ಕೇಳು.
ಗುಡ್ಡ ಅಲ್ಲೇ
ಹೆಂಗಸ್ರ ಹತ್ರ ಹೇಗ್ ಮಾತಾಡ್ಬೇಕು ಗೊತ್ತಾಗಲ್ಲ. Give respect, take respect, mind it.
ಹ್ಞೂ ಕೇಳು, ಹ್ಞೂ ಕೇಳು ಕೇಳು.
ಅದು ಕಲ್ಲರ ಈಗ ಅದಕ್ಕೆ ನೋವು ಆಗೈತೆ.
ಹೌದಾ?
ಅದು ಆಡಮ್ಮ ಅದು ಅದು
ಹಾಂ ಹೌದಾ? ಹ್ಞೂ, ಇಲ್ಲಿ ಇಲ್ಲಿ ಕೇಳು ಅದಕ್ಕೆ, ನಮ್ಮ ಗುಂಡ ಎಲ್ಲಿ ಅಂತ.
ಅದು ಕಳ್ಳನಾಯಿ.
ಯಾವುದು ಈಗ
ಅದು ಅಲ್ಲಿ ಬೇ ಅಲ್ಲಿ ಕಳ್ಳ ಕಚ್ಚಿಕೊಯ್ತೈತೆ.
ಕಳ್ಳನಾ?
ನಮ್ಮ ಗುಂಡಲ್ಲಿ ಗುಂಡ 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 ಕರಿ
ಗುಡ ಗುಡ ಗುಡ
ಗುಂಡ ಬಾಯ್ಲೆ ಬಾ, ಬಿಸ್ಕೆಟ್ ಕೊಡ್ತೀನಿ ಬಾ ಕರಿ.
ಬಿಕ್ಕಿಟ್ಕೊತೀರಿ ಬಾ.
ಹಾಂ ಬಾ ಬಾ, ಬೇಜಾರು ಮಾಡ್ಕೊಬೇಡ,
ಬೇಡ ಬಾಕ ಬೇಡ ಬಾ.
ಬಾ ಬಾ, ಹಾಲನ್ನ ಕೊಡ್ತೀನಿ ಹೇಳು.
ಅಡಾಡ್ಕೊತೀನಿ ಬಾ.
ಹಾಂ ಗುಂಡ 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 ಗುಂಡ
ಬಾ, ಅದೆಲ್ಲೂ ಇಲ್ಲ.
ಮತ್ ಮದುವೆ ಮಾಡಿಸ್ತೀನಿ ಬಾ ಅನ್ನು.
ಬದ್ದ ಬಸಿದ್ ಬಾ.
ಹ್ಞೂ ಮನೆ ಬಿಟ್ಟು ಹೋಗ್ಬೇಡ ಅನ್ನು.
ಮನೆ ಬಿಟ್ಟು ಹೋಗ್ಬೇಡ.
ಹಾಂ ಗುಂಡ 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 ಬಾ. ಎಲ್ಲೋತು ಗುಂಡ ಮಗನೇ?
ಅದು ಜೋಳ ಬೀಳುತ್ತೆ ನೋಡು, ಜೋಳ
ಹಾಂ ಅದ್ರ ಗರ್ಲ್ ಫ್ರೆಂಡ್ ಬಂತು, ಅದು ಬರ್ಲಿಲ್ವಲ್ಲ?
ನೋಡು, ಜೋಳ
ಜೋಳದೊಳಗೈತೆ ಅಂತೀಯ?
ಜೋಳ ಅದು.
ಗುಂಡ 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 ಗುಂಡ.
ಅದು
ಇದು ಎಲ್ಲಿ ಹೋತು ನಾಯಿ? ನಮ್ಮ ಮಗಿಗೆ ಬೇರೆ ಅದಿಲ್ಲ ಅಂದ್ರೆ ಆಗಲ್ಲ.
ಅಲ್ಲಿ ನೀರು ಐತೆ, ಅಲ್ಲಿ ಹೋಗ್ಬಿಡುತ್ತೆ.
ಹ್ಞೂ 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 ಇಲ್ಲ ಅತ್ಲ ಬಿಟ್ಟೋಗ್ಬಿಡೋಣ ಗುಂಡ, ಬೇಡ ನಮಗೆ ಮನೆಗೆ.
ಇಲ್ಲಿ ಇಲ್ಲ.
ಬೇಕಾ ನಿಂಗೆ ಗುಂಡ?
ಇದು ಅದು ಕಾಲ್ ಅದು
ಹ್ಞೂ ನಿಂಗೆ ಗುಂಡ ಅಂದ್ರೆ ಇಷ್ಟನಾ? ಹ್ಞೂ ಹೇಳು, ಗುಂಡ ಗುಂಡ ಅಂದ್ರೆ ಇಷ್ಟನಾ?
ಕಾಡಲ್ಲಿ ಹೋಗ್ಬಾ.
ಕಾರಲ್ಲಿ ಹೋಗೋಣ
ಆ ಬೇರೆ ಬೇರೆ ಅಲ್ಲಿ ಹೋಗಿದ್ದೆ ದೂರ.
ಬೇರೆ ಜಾಗದಲ್ಲಿ, ಬೇರೆ ಕಡೆ ಹೋಗಿ ದೂರ ಹೋಯ್ತಾ?
ಹ್ಞೂ
ಓ ಹಂಗಾರೆ ಹುಡ್ಕಣ ಬಾ ಬೇರೆ ಕಡೆ ಹೋಗಿ ಅಲ್ಲ.
ಹ್ಞೂ
ಹಾಂ ನಿಂಗೆ ಹುಷಾರಿಲ್ಲ ಹಿಂಗೆಲ್ಲ ತಿರುಗ್ರೆ ನೀನು ಹುಷಾರಿಲ್ದಂಗೆ ಆಗುತ್ತೆ ತಾನೆ? ಹಾಂ
ವ್ಯಾನಲ್ಲಿ ಹೋಗೋಕ್ಕೆ ಅದಕ್ಕೆ ಕಾರಲ್ಲಿ ಹೋಗಿ ಹೋಗಿ ಹುಷಾರಿಲ್ಲ.
ಕಾರಲ್ಲಿ ಹೋಗಿ ಹೋಗಿ ಹುಷಾರಿಲ್ವಾ?
ಹಾಂ ಹಾಂ, ಅದಕ್ಕೆ ವ್ಯಾನಲ್ಲೇ ಇಳಿದು ಹೋಗಿ.
ಹ್ಞೂ ಅದಕ್ಕೆ ವ್ಯಾನಲ್ಲಿ ಹೋಗ್ಬೇಕು ಅಂತನಾ? ಇಳಿ, ಏ ಇಳಿಯ ಮರ್ಯ,
ಬೇಡ, ಕಾರು ಕಾರು ಮೇಲೆ ಹೋಗು, ಅವಾಗ ಇಳಿತೀನಿ.
ಕಾರ್ ಹತ್ರ ಬಾ, ನಡಿ ಒಂಚೂರು ನಡೆದಾಡು.
ಹಾಂ ಹಾಂ,
ಏ ನಡಿಯಾ, ಹಾಂ ನಡಿ ಮಗನ, ಈ ಸುತ್ತಾಕತ್ತೆ ಇಳಿಯಾ, ಇಳಿ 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 ಇಳಿ.
ಬೇಡ ಬೇಡ, ಕಾರು ಮೇಲೆ ಹೋಗು, ಅವಾಗ ಹೋಗ್ತೀನಿ.
ಕಾರಲ್ಲಿ ಹೋದಾಗ ಹೋಯ್ತೀಯಾ?
ಆ ಕಾರು
ಹ್ಞೂ ಆ ಎಲ್ಲೋತು ಮಗನ ಗುಂಡ?
ಗೊತ್ತಿಲ್ಲ, ಬೇಡ ಮನೇಲಿದ್ದೆ.
ಗುಂಡ ಮನೆ ಸಿಗ್ಲಿಲ್ಲ, ಇನ್ನೊಂದು ದಿವಸ ನಾವು ಹುಡುಕ್ತೀವಿ. ಇಲ್ಲಿಗೆ ಜೈ ಹಿಂದ್ ಜೈ ಕರ್ನಾಟಕ. ಮತ್ತೆ ಹೇಳು ನೀನು, ಹೇಳು. ಮನೆ ಬಂದರೆ ಕಾಲ್ಮುರಿಯೇನಾ ಗುಂಡಂಗೆ? ಇನ್ನೊಂದ್ಸತಿ ಗರ್ಲ್ ಫ್ರೆಂಡ್ ಜೊತೆ ಹೋಗ್ಬಾರ್ದು, ಇಲ್ಲ ಮದುವೆ ಮಾಡಿಸ್ಬಿಡೋಣ. ಏನು ಮಾಡೋಣ ಹೇಳು?
ಗರ್ಲ್ ಫ್ರೆಂಡ್ ಹೋಗಿದ್ದ ಗುಡ್ಡ ಹುಡ್ಕಕ್ಕೆ.
ಹಾಂ ಹಾಂ ಗರ್ಲ್ ಫ್ರೆಂಡ್ ಹುಡ್ಕಕ್ಕೆ ಹೋಗಿದ್ಯಾ?
ಹಾಂ, ಯಾವ ಯಾರು ಕಟ್ಟಾಕ ಯಾರು ಕಟ್ಟಾಕ ಗುಡ್ಡ ಅಂತ.
ಹಾಂ ನಾವೇ. ಹ್ಞೂ ಗುಂಡನ್ ಯಾರು ಕಟ್ಟಾಕ್ತಾರೆ ಅಂತ ಹೋಗಿದ್ಯಾ?
ಹ್ಞೂ, ಕಳ್ಳ ಕಳ್ಳ ಹೋಗಿದ್ದೆ.
ಹ್ಞೂ ಕಳ್ಳ. ಹ್ಞೂ ಕಳ್ಳ ಹೋಗೈತೆ.
ಜೈ ಹಿಂದ್ ಜೈ ಕರ್ನಾಟಕ ಮತ್ತೆ ಹೇಳು ಹೇಳು.
ದಯಕ್ಕೆ ಹಳಿ.
ಏನು?
ವೈಟ್ ಕಡಕ್ ವೈಟ್ ಕಡಕ.
ಹಾಂ.
ಬೆಳ್ಳಗೆ ಬೀಚಲ್ಲಿರೋದು.
ಹ್ಞೂ, ಬೆಳ್ಳಕ್ಕೆ ಅದು, ವೈಟ್ ಕಲರ್ ಕಾಗೆ ಅಲ್ಲ.
ಕಾಗೆ ಬ್ಯಾಕ್ ಕಡಲ್ಲಿರೋದು.
ಹ್ಞೂ, ಕಾಗೆ ಕಪ್ಪು ಕಲರು. ಇಳಿ ಇಲ್ಲಿ ಒಂದು ಎರಡು ನಿಮಿಷ, ಪ್ಯಾಂಟ್ ಉದ್ರು ಐತೈತಿ ಹೇಳ್ಕತ್ತೀನಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್ ಜೈ ಕರ್ನಾಟಕ ಮತ್ತೆ.